ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಸರ್, ಇದೊಂದು Ashok Leyland Dosth ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್, 19, ಸೆಕೆಂಡ್ ಓನರು.
ಏಳು ಆಗಿದ್ದಾರಾ?
Second owner.
Second ಓನರಾ?
ಹಾಂ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಫ್ರೆಶ್ ಮಾಡ್ಕೊಡ್ತೀನಿ ಸರ್.
ಫ್ರೆಶ್ ಆಗಿ ಮಾಡ್ಕೊಡ್ತೀರಾ?
ಹ್ಞೂ.
ಇದು ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಸರ್, ಇಲ್ಲ, ಫುಲ್ ಕ್ಯಾಶ್ ಐತೆ.
ಕ್ಯಾಶ್ ಇದೆಯಾ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
92,000 ಹೊಡೈತೆ ಸರ್, 98,000. ಹಾಂ, 98,000.
98,000ನಾ?
ಹಾಂ.
ಯಾವ್ದು ಇದು ಗಾಡಿ, ದೋಸ್ತ್ ಪ್ಲಸ್ ಯಾವುದು?
ಫೋರ್ ಬೋಲ್ಟು.
ಫೋರ್ ಬೋಲ್ಟು ಎಲ್ಲ ಎಲ್ಲಿನಾ?
ಹ್ಞೂ Sir, LS, power steering.
LS, power steering LS.
ಹ್ಞೂ.
ಗಾಡಿ ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಸರ್, ಭಾಳ ಚೆನ್ನಾಗಿದೆ ಗಾಡಿ.
ಟೈರ್ಗಳನ್ನು?
ಟೈರ್ ಗೀರ್ ಎಲ್ಲ ಚೆನ್ನಾಗಿದೆ ಸರ್.
ವೆಹಿಕಲ್ ಆಕ್ಸಿಡೆಂಟ್, ರೀಪೇಂಟ್ ಇದ್ರೆ ಏನಾಗಿಲ್ಲ?
ಏನಿಲ್ಲ ಸರ್, ಒರಿಜಿನಲ್ ಗಾಡಿ.
ಒರಿಜಿನಲ್ ಪೇಂಟ್ ಎಲ್ಲ ಇದೆಯಾ?
ಹಾ, ಒಂಚೂರು ಬ್ರಷ್ ಟಚ್ ಆಗಿಲ್ಲ ಗಾಡಿಗೆ.
ಹಾಂ ಹಾಂ ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಒರಿಜಿನಲ್ ಗಾಡಿ. ತುಮಕೂರು.
ತುಮಕೂರು?
ಹಾ.
ಅಲ್ಲೇ ಲೋಕಲ್ ಅಲ್ಲಿ ಐತೆ, ಹೊರಗಡೆ ಇದೆ ಗಾಡಿ?
ಸರ್, ತುಮಕೂರು ಲೋಕಲ್ ಎಲ್ಲ ಐತೆ, ಸಿಟಿ ಒಳಗಡೆ.
ಸಿಟಿ ಒಳಗಡೆ ಇದೆಯಾ?
ಹ್ಮ್.
ಎಷ್ಟು ಹೇಳ್ತೀರಾ ಇದು ಗಾಡಿಗೆ ಅಮೌಂಟು?
ಸರ್, ಒಂದು 6.70 ಹೇಳ್ತಾ ಇದ್ದೀನಿ.
6,70,000ನಾ?
ಹಾಂ ಸರ್.
ಮಾಡಲ್ ಎಷ್ಟು ಅಂದ್ರೆ 2000?
2019 sir.
19 ಮಾಡಲು, second owner.
Second owner, FC insurance fresh.
Documents ಎಲ್ಲ ಫ್ರೆಶ್ ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹಾಂ. ಹಾಂ, 2 ವರ್ಷದ FC ಸಿಗುತ್ತೆ, ಒಂದ್ ವರ್ಷದ ಇನ್ಸೂರೆನ್ಸ್ ಸಿಗುತ್ತೆ.
ಹಾಂ.
ಆದ್ರೆ ಗಾಡಿ ಮಾತ್ರ ಬಹಳ ಚೆನ್ನಾಗಿದೆ.
ಹೌದಾ? ತುಮಕೂರು ಲೋಕಲ್ ಅಲ್ಲೇ ಇರೋದು ಗಾಡಿ?
ಸರ್, ತುಮಕೂರು ಲೋಕಲ್.
ಆರು ಎಷ್ಟು? 6,70,000ನಾ?
6,70,000 ವ್ಯಾಪಾರ ಹೇಳ್ತಾ ಇದ್ದೀನಿ, ಕೊಡೋಣ, ಹೆಚ್ಚು ಕಡಿಮೆ ಕೊಡೋಣ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ ಇದು?
ಸರ್, ಕೊಡೋಣ, ನಿಮ್ ಕಡೆಯಿಂದ ಬಂದ್ರೆ ಹೆಚ್ಚು ಕಡಿಮೆ ಕೊಡೋಣ.
ನಮ್ಮ ಕಡೆ ಬಂದರೆ ನೆಗೋಷಿಯೇಟ್ ಮಾಡ್ಕೊಡ್ತೀರಾ?
ಹ್ಞೂ, ಕೊಡ್ತೀನಿ ಸರ್.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾ.
ನಮ್ಮ ಕಡೆಯಿಂದ ಬಂದರೆ ನಿಮ್ಮ ನಂಬರ್ ಕೊಟ್ಟಿರ್ತೀವಿ.
ಹಾ.
ನಮ್ಮ ಚಾನಲಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಕೊಡೋಣ sir.
Okay, thank you.
Okay, thanks.